Hundred plus two hundred plus years old ಮರಗಳೆಲ್ಲ.
ಹಾಂ ಸರಿ ಸರ್.
ಇವೆಲ್ಲ ಮಲೇಷ್ಯಾ ಕಂಟ್ರಿಯಿಂದ ಬಂದಿರೋ ಸರ್ ಇವೆಲ್ಲ. ಫಿನಿಶಿಂಗ್ ನೋಡಿ ಸರ್, ಮಹಾಗನಿ ಇದು ಪ್ರೀಮಿಯಂ ಕ್ವಾಲಿಟಿ ಇದು ಸರ್. ಲೈನಿಂಗ್ ಫಿನಿಶಿಂಗು ನೋಡಿ, ಫೋರ್ ಸೈಡ್ ಕಲರ್ ಬರುತ್ತೆ.
ನಿಮ್ಮ ಮನೆ ಕನ್ಸ್ಟ್ರಕ್ಷನಿಗೆ ವುಡ್ ಬೇಕಂದ್ರೆ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಕ್ವಾಲಿಟಿಯ ವುಡ್ ಸಪ್ಲೈಯರಿಗೆ ತೋರಿಸಿಕೊಡ್ತೀನಿ. ಇಲ್ಲಿ ನಿಮಗೆ Original teakwood ಸಿಗುತ್ತೆ. ಈ ಸಾಮಿಲ್ ಸುಮಾರು ನೂರು ವರ್ಷ ಹಳೆ ಸಾಮಿಲ್ ಆಗಿದೆ. ಈ ಸಾಮಿಲಲ್ಲಿ ಪ್ರಾಡಕ್ಟ್ ಆಯಿತು, ಇವ್ರ ಸರ್ವಿಸ್ ಬಗ್ಗೆ ಆಯಿತು, ನಾವು ಕಸ್ಟಮರಿಗೆ ಮಾತಾಡಿದ ಮೇಲೆ ನಮಗೆ ಇಲ್ಲಿ ಪಾಸಿಟಿವ್ ರಿವ್ಯೂ ಸಿಕ್ತು. Hello and welcome to Shri Siddalingeshwara Sawmill, Kunigal, Kunigal Taluk, Tumakuru District.
ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಲೋಹಿತ್ ಅಂತ.
ಸರ್, ಈ ಸಾಮಿಲ್ ಬಗ್ಗೆ ಹೇಳಿ, ಹೆಸರೇನಿದೆ, ನಿಮ್ಗೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ Sir?
ಶ್ರೀ ಸಿದ್ಧಲಿಂಗೇಶ್ವರ. Shri Siddalingeshwara sawmill, Kunigal, Tumakuru district, near by Bengaluru, seventy kilometre ಆಗುತ್ತೆ ಬೆಂಗಳೂರಿಗೆ.
detail
ಇಲ್ಲಿ ನಮ್ ಸರ್ ನಮ್ದೆಲ್ಲ ಹಂಡ್ರೆಡ್ ಪ್ಲಸ್ ಆಗಿದೆ ಸರ್.
ಸರ್, ಎಷ್ಟು ವರ್ಷದಿಂದ ಇದೆ ಸರ್ ಇದು?
ನಾವು ಇದು ಆಗಲೇ ಫೋರ್ತ್ ಜನ್ರೇಷನ್ ಸರ್. ಇದು ಹಳೆಯ ಕುಣಿಗಲ್ಗೆ ಫಸ್ಟ್ ಸಾಮಿಲ್ ಇದು. ತುಂಬಾ ಸಕ್ಸಸ್ಫುಲ್ ಆಗಿ ನ- ನಡೀತಿದೆ ಸರ್ ಇದು.
ಸರ್, ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಹೇಳಿ, ಯಾವ ಯಾವ ಮರ ಸಿಗತ್ತೆ ನಿಮ್ಮ ಹತ್ರ, ನಮಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ. ನಮ್ಮ ವ್ಯೂವರ್ಸ್ ಏನಿದಾರಲ್ಲ ಅವ್ರಿಗೂ ಹೇಳಿ.
ಸರ್, ಇವಾಗಿನ ಟ್ರೆಂಡಲ್ಲಿ ಏನು ನಡೀತದೆ, teakwood. Teakwood ಇದು ಹಂಡ್ರೆಡ್ ಇಯರ್ಸ್ ಮರ ಇವೆಲ್ಲ.
ಹ್ಞೂ ಹ್ಞೂ
ಒಳ್ಳೆ ಆಯಿಲ್ ಕಂಟೆಂಟು, ವೈಟ್ ಕಂಟೆಂಟು ಕಮ್ಮಿ ಇದೆ, ಆ ಥರ ಮರ ಇವೆಲ್ಲ.
ಹ್ಞೂ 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 ಸರ್, ಈಗ ನಾವು ಕಮೆಂಟ್ಸಲ್ಲಿ ನೋಡಿವಿ, ಟೀಕ್ ವುಡ್ಡಲ್ಲಿ ತುಂಬ ಮೋಸ ಆಗ್ತಾ ಇದೆ ಜನರಿಗೆ.
ಹೌದು ಸರ್. ಸರ್ ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟು ಮೋಸ ಆಗ್ತಿದೆ.
ಹಾಂ
ಯಾರು ಎಲ್ಲಿಂದ ಬಂದಿದೆ ಅಂತ ಯಾರು ಹೇಳಲ್ಲ, ನಾವೊಬ್ಬರೇ ಹೇಳೋದು ಎಲ್ಲಿಂದ ಬಂದಿದೆ ಅಂತ.
ಹಾಂ
ಇದೆಲ್ಲ ಇದು ಬಂದಿರೋದು ಬೆನಿನಿನ್ ಬೆನಿನ್ ಸ್ಪೀಶೀಸ್ ಅಂತ ಇದು. ಇದು ಒಳ್ಳೆ ಮರ ಇದು. ನಿಮಗೆ ಒಬ್ಬೊಬ್ಬರು ಹೇಳ್ತಾರೆ ಇದಕ್ಕೆ ಹುಣಸೂರು ಟೀಕ್ ಅಂತಾರೆ, ದಾಂಡೇಲಿ ಟೀಕ್ ಅಂತಾರೆ, ತಿರ್ಗ ಬರ್ಮಾ ಬಾರ್ಡ್ರು ಅಂತಾರೆ, ಆ ಥರ ಎಲ್ಲ ಏನೇನೋ ಹೆಸರಿಕ್ಬಿಟ್ಟು ಹೇಳ್ಬಿಡ್ತಾರೆ. ಬಟ್ ಇದು ಒರಿಜಿನಲ್ ಬಂದಿರೋದು Benin sir, western South Africa ಕಡೆಯಿಂದ ಬಂದಿರೋದು ಸರ್.
ವೆಸ್ಟರ್ನ್ ಸೌತ್ ಆಫ್ರಿಕಾ ಕಡೆಯಿಂದ ಬಂದು.
ಹಾಂ, ಅಲ್ಲಿಂದ ಬಂದಿರೋದು ಸರ್.
ಹ್ಞೂ
ಇದೇ ಮರನೇ ನಿಮಗೆ ಸುಮಾರು ಏನು ಬೇಕಾದ್ರೆ ಹೆಸರು ಹೇಳ್ತಾರೆ ಸರ್. ಬಟ್ ಇದು ಬೆನಿನ್ ಕ ಇದರಿಂದನೇ ಬಂದಿರೋದು, ಬನ್ನಿ ಬೆನಿನ್ ಸ್ಪೀಶೀಸ್ ಸರ್ ಇದು.
ಹ್ಞೂ ಹ್ಞೂ ಸರ್, ಎಲ್ಲಿ ಯೂಸ್ ಆಗತ್ತೆ ಆ್ಯಕ್ಚುಲಿ ಸರ್ ಇದು?
ಆ ಥರ ಸರ್ ಇದೆಲ್ಲ ಯೂಸ್ ಆಗೋದು ಎಲ್ಲ ಹೌಸ್ ಪರ್ಪಸ್ ಯೂಸ್ ಆಗುತ್ತೆ. ಡೋರು, ಶಟರು, ವಾಸ್ಕಾಲು ಎಲ್ಲ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್ ಇದೆಲ್ಲ.
ಹಾಂ ಹಾಂ
ಇದು ನೋಡಿ ಸರ್, ಇದು ಕಟಿಂಗ್ ಆಗಿರೋ ಸೈಜು ನೋಡಿ ಹೆಂಗೆ ಬಂದಿದೆ ಕಲರ್. ಒಳ್ಳೆ ಆಯಿಲ್ ಕಂಟೆಂಟ್ ಇದೆ, ಒಳ್ಳೆ ಗ್ರೇನ್ಸ್ ಇದೆ, ಒಳ್ಳೆ ಇದಿದೆ.
ಇದು pure teak sir ಇದು?
ಹಾಂ, Pure teak sir, Benin teak ಇದು.
Benin teak.
Okay, ಅದು ಇದು ಟೀಕ್ ಅಂತ ಏನು ಹೇಳಲ್ಲ ಸರ್, ಸೇಮ್ ಬರ್ಮಾಗೆ ಮ್ಯಾಚ್ ಆಗುತ್ತೆ ಸರ್. ಅಷ್ಟು ಕಾಂಪಿಟೇಷನ್ ಕೊಡ್ತಾರೆ ಸರ್ ಇದು. ವೈಟ್ ಎಷ್ಟು ಬರುತ್ತೆ ಸರ್ ಇದು? So white half an inch ಬರುತ್ತೆ ಸರ್. ಅವೆಲ್ಲ ಬೀಡಿಂಗ್ ಎಲ್ಲ ಮಾಡ್ಕೋಬೋದು ನೀವು. ನೋಡಿ, ಇದು ಪ್ಲೈನಿಂಗ್ ಪೀಸು, ಇದು ಪ್ಲೈನ್ ಆಗಿರೋ ಪೀಸು ಸರ್. ಎಲ್ಲ ಕಡೂರು ಕಡೂರು ಅಂತಾರಲ್ಲ ಸರ್, ಯಾಕೆ ಎಲ್ಲರೂ ಕಡೂರ್ಗೆ ಹೋಗ್ತಾರೆ ಅಲ್ಲಿ ಸರ್? ಕಡೂರು ಪ್ರಶ್ನೆ ಆ ಥರ ಅಲ್ಲ ಸರ್. ಅಲ್ಲೇನು ಫಾರೆಸ್ಟ್ ಇಲ್ಲ ಚೀಪಾಗಿ ಸಿಗೋಕ್ಕೆ ಮರ, ಅಲ್ಲೇನು ಫೀ ಮರ ಏನು ಚೀಪಾಗಿ ಯಾರೂ ಕೊಡಲ್ಲ. ಅವರು ಇಂಪೋರ್ಟ್ ಮಾಡ್ತಾರೆ, ನಾವು ಇಂಪೋರ್ಟ್ ಮಾಡ್ತೀವಿ. ಆ ಥರ ಮರ ಇಲ್ಲಿ ಬೆನಿನ್ ಮರಿ, ಬೆನಿನ್ ಮರ ಇದು. ಅಲ್ಲಿ ಏನು ಅಂದರೆ ನಿಮಗೆ ಜನ ಎಲ್ಲ ಇದಾ ವಿಸ ಇದಾಗ್ಬಿಟ್ಟಿದೆ, ಕಡೂರು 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 ಅಂತ, ಕಮ್ಮಿ ಸಿಗುತ್ತೆ ಮರ ಹಂಗೆ ಹಿಂಗೆ ಅಂತ. ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್ ಆ ಥರ ಮರ.
ಆಮೇಲೆ ತಿರ್ಗಾ ಕಡೂರ್ಗೆ ಹೋದವ್ರು ತಿರ್ಗಾ ಇನ್ನೊಂದ್ಸತಿ ಹೋಗಲ್ವಾ ಅಂತ ಹೇಳ್ತಾರಲ್ಲ, ಯಾಕೆ ಅದು ಸರ್? ಕಡೂರ್ಗೆ ಹೋಗಿ ಇನ್ನೊಂದ್ಸಲಿ ಹೋಗಲ್ಲ ಅಂದರೆ ಮೋಸ ಆಗಿರ್ತದಲ್ಲ, ಅದಕ್ಕೆ ಇನ್ನೊಂದ್ಸಲಿ ಹೋಗಲ್ಲ ಸರ್ ಅವರು. ಆ ಥರ ಅಷ್ಟೇ ಸರ್. ಇನ್ನೇನು.
ಸರ್ ಇದು ಯಾವ್ದು ಮರ ಸರ್ ಇದು? ಇಷ್ಟು ದಪ್ಪ ಇದೆ ಮರ ಇದು?
ಸರ್ ಇದು ಮಲೇಷ್ಯಾ ಹೊನ್ನೆ ಅಂತ.
ಹಾ
ಇದು hundred plus two hundred plus years old ಮರಗಳಿವೆಲ್ಲ.
ಹಾ ಸರಿ ಸರಿ.
ಇವೆಲ್ಲ ಮಲೇಷ್ಯಾ ಕಂಟ್ರಿಯಿಂದ ಬಂದಿರೋದು ಸರ್ ಇವೆಲ್ಲ ಮರ.
ಹಾ ಓಕೆ ಸರ್.
ನಿಮಗೆ ಅನ್ಸೈಜ್ ಬೇಕಂದ್ರೆ ರಥಕ್ಕೆ ಅನ್ಸೈಜ್ಗಳೆಲ್ಲ ಸೈಜ್ಗಳು ಇರುತ್ತಲ್ಲ, ಅವೆಲ್ಲ ಸೈಜಸ್ ಎಲ್ಲ ಕಟಿಂಗ್ ಮಾಡಿಸ್ಬೋದು ಆ ಥರ ಮರ.
ಹಾ ಇದು ಉದ್ದ ಎಷ್ಟಿದೆ ಸರ್ ಎಲ್ಲ? ಉದ್ದ ದಪ್ಪ?
ಸರ್ ಇದೆಲ್ಲ ಉದ್ದ ಒಂದು ಫಾರ್ಟಿ ಫೀಟು ಸಿಕ್ಸ್ಟಿ ಫೀಟ್ ಆ ಥರ ಬರುತ್ತೆ. ದಪ್ಪ ಏನಾದ್ರು ಏಯ್ಟ್ ಫೀಟಿಂದ ಫಿಫ್ಟೀನ್ ಫೀಟ್ ತನಕ ಬರುತ್ತೆ.
ಹಾ ಹಾ ಏ ಎಲ್ಲ
ನೋಡಿ ಸರ್ ಮರ ಇದು ಆನೆ ದಂತ ಇದ್ದಂಗಿದೆ ಮರ ಇದು.
ಹಾ ಸರಿ. ಪೆನ್ಸಿಲ್ ಪೆನ್ಸಿಲ್ ಇದ್ದಂಗೆ ಇದೆಯಲ್ಲ ಸರ್ ಇದು ಮರ?
ಹೌದು ಸರ್, ಹೌದು ಸರ್, ಪೆನ್ಸಿಲ್ ಇದ್ದಂಗೆ ಇರ್ತದೆ ನೋಡಿ. ಪೆನ್ಸಿಲ್ ಇಕ್ಕೊಂಡು ನೋಡಿದ್ರು ಒಂದೇ, ಈ ಮರ ಹಿಂಗ್ ನಿಂತ್ಕೊಂಡು ನೋಡಿದ್ರು ಒಂದೇ. ನೋಡಿ ಸರ್, ಒಳ್ಳೆ ಗರ್ತ್ ಮರ.
ಎಲ್ಲ ನೂರು ಇನ್ನೂರು ವರ್ಷದ ಮರ ಸರ್ ಇವೆಲ್ಲ.
ಹಾ ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ನಮ್ಮಲ್ಲಿ ಇನ್ನೊಂದು ಮರ ಇದೆ, ಮಹಾಗನಿ ಅಂತ. ಇದು ಒಳ್ಳೆ ಸ್ಪೀಶೀಸ್ ಮರ ಇದು. ಇದು ಮಡಿಕೇರಿ ಸೈಡಿಂದ ರೀಜನಿಂದ ತರ್ಸ್ಕೊಂತೀವಿ ನಾವು. ಇದು ಸೇಮ್ ಸಾಲ್ಗೆ ಕಾಂಪಿಟೇಟ್ ಮಾಡ್ತಾರೆ ಸರ್. ಇವಾಗೆಲ್ಲ ಸಾಲ್ಗಿಂತ ಈ ಮರನೇ ಜಾಸ್ತಿ ಆಗ್ತಾ ಇದ್ದಾರೆ. ಇದರಲ್ಲಿ ಕ್ರ್ಯಾಕ್ ಕಮ್ಮಿ ಬರುತ್ತೆ, ಸ್ವಲ್ಪ ವೇಟ್ಲೆಸ್ ಇರುತ್ತೆ, ಒಳ್ಳೆ ಸ್ಮೂತ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಸರ್ ಮರ ಇದು. ಆ ಥರ ಮರ ಸರ್ ಇದು.
ಗಂಟು ಕಸಿ ಅದು ಬರಲ್ವ ಸರ್ ಇದರಲ್ಲಿ?
ಹಾಂ ಇಲ್ಲ ಸರ್, ಗಂಟು ಕಸಿ ಆ ಥರ ಬರಲ್ಲ, ಒಳ್ಳೆ ಫಿನಿಶಿಂಗ್ ಬರ್ತದೆ. ಇವೆಲ್ಲ ಫಿಫ್ಟಿ ಇಯರ್ಸ್ ಓಲ್ಡ್ ಮರ. ಹಾಂ
ಸರ್ ಇದು ಯಾವುದು ಮರ ಸರ್ ಇದೆಲ್ಲ ಕುಯ್ದಿರೋದು?
ಸರ್ ಇದು ರೆಡಿ ಸೈಜು ಟೀಕ್ ಬೆನ್ನಿಂದು. ನಿಮಗೆ ಫೈವ್ ಬೈ ತ್ರೀ ಇದೆ ನೋಡಿ, ಏಯ್ಟ್ ಬೈ ಫೋರ್ ಇದೆ, ಸಿಕ್ಸ್ ಬೈ ಫೋರ್ ಇದೆ, ಸಿಕ್ಸ್ ಬೈ ತ್ರೀ ಇದೆ. ರೆಡಿ ಟು ಯೂಸ್ ಮಾಡ್ಬೋದು. ಈ ಈ ಸೀಸನ್ ಆಗಿರ್ತದ ಮರ, ಲೈನಿಂಗ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು ನೀವು. ಆ ಥರ ರೆಡಿ ಸೈಜು ಇದೆ ನಮ್ಮ ಹತ್ರ. ತಿರ್ಗಾ ನಮ್ಮ ಹತ್ರ ಆಸ್ಟ್ರೇಲಿಯಾ ಒನೆ ಇದೆ ನೋಡಿ, ಇದು ಆಸ್ಟ್ರೇಲಿಯಾ ಒನೆ. ಇದೆಲ್ಲ ಪ್ಲೈನ್ ಆಗಿ ಬಂದಿರ್ತದೆ ಸೈಜು. ಇದು ಇಂಪೋರ್ಟ್ ಮರನೇ, ಒಳ್ಳೆ ಫಿನಿಶಿಂಗ್ ಬರ್ತದೆ ಮರ ಇದು ನಮ್ಮ ನಿಮ್ಮ ನಮಗೆ ನೋಡಿ. ಇವೆಲ್ಲ sizes, planks sizes two inches, one and half inches, shutters ಎಲ್ಲ ಸಿಗುತ್ತೆ. ಪ್ರೈಸಸ್ ಎಲ್ಲ ನಿಮಗೆ ರೀಸನಬಲ್ ಪ್ರೈಸಸ್ ಸಿಗುತ್ತೆ, ಹೋಲ್ಸೇಲ್ ಪ್ರೈಸಸ್ ಸಿಗುತ್ತೆ. ಟೂ ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸಸ್ಗಳು. ಸರ್ ಪ್ಲೈನಿಂಗ್ ಫಿನಿಶಿಂಗ್ ನೋಡಿ ಸರ್, ಮಹಾಗನಿದು ಪ್ರೀಮಿಯಂ ಕ್ವಾಲಿಟೀಸು ಸರ್. ಪ್ಲೈನಿಂಗ್ ಫಿನಿಶಿಂಗು ನೋಡಿ, ಫೋರ್ ಸೈಡ್ ಕಲರ್ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ. ಇವೆಲ್ಲ ದಪ್ಪ ದಿಮ್ಮಿಲ್ ಕುಯ್ದಿರೋದಕ್ಕೆ premium quality, four side colour ಬರುತ್ತೆ ನೋಡಿ ಇದು.
ಸೇಮ್ ಸಾಲ್ ಮರ ಇದ್ದಂಗೆ ಐತಲ್ಲ ಸರ್ ಇದು?
ಹೌದು ಸರ್, ಸಾಲ್ ಮರ ಬಂದಂಗೆ ಬರ್ತದೆ, ಒಳ್ಳೆ ಫಿನಿಶಿಂಗ್ ಬರ್ತದೆ.
ಏ ಗಂಟು ಕಸಿ ಏನಿರಲ್ವಾ ಇದರಲ್ಲಿ?
ಇಲ್ಲ ಇಲ್ಲ ಇಲ್ಲ, ಗಂಟು ಕಸಿ ಆ ಥರ ಇರಲ್ಲ, ಒಳ್ಳೆ ಫಿನಿಶಿಂಗ್ ಬರ್ತದೆ. ಮೂವ್ಮೆಂಟ್ ಎಲ್ಲ ಜಾಸ್ತಿ ಇದೇ ಇರುತ್ತೆ ಸರ್ ಮಹಾಗನಿನೇ. ನೋಡಿ ಇದು ಆಸ್ಟ್ರೇಲಿಯಾ ಒನೆ ಪ್ಲೈನಿಂಗ್ ಫಿನಿಶಿಂಗ್ ನೋಡಿ ಸರ್, ಹೆಂಗಿದೆ ಪ್ಲೈನಿಂಗ್ ಫಿನಿಶಿಂಗು.
ಇದು ಯಾವುದು
ಒಳ್ಳೆ ಪ್ಲೈನರ್ ಇದ್ದಾರೆ, ಒಳ್ಳೆ ಆಪ್ರೇಟರ್ ಇದ್ದಾರೆ, ಒಳ್ಳೆ ಕಾರ್ಪೆಂಟರ್ಸ್ ಇದ್ದಾರೆ ನಮ್ಮ ಹತ್ರ. ಒಳ್ಳೆ ಫಿನಿಶಿಂಗ್ ಬರ್ತದೆ ನಮ್ಮ ಹತ್ರ ನೋಡಿ. ಇಂಪೋರ್ಟೆಡ್ ಮಿಷಿನ್ ನಾವು ಯೂಸ್ ಮಾಡ್ತಾ ಇರೋದು. ಪ್ಲೈನರ್ ಮಿಷಿನು ಅಷ್ಟೇ, ನಿಮಗೆ ಆ ಎದ್ರಲ್ಲಿ ಕೀಳೋದು ಅವೆಲ್ಲ ಇದು ಮಾಡೋದು ಅವೆಲ್ಲ ಬರೋಲ್ಲ. ಒಳ್ಳೆ ಪ್ಲೈನಿಂಗ್ ಫಿನಿಶಿಂಗ್ ಬರ್ತದೆ ಸರ್ ಇವೆಲ್ಲ ಮರ.
ಸರ್, ಇನ್ನು ನಿಮ್ಮ ಸಾಮಿಲ್ನಲ್ಲಿ ಬೇರೆ ಇನ್ನೂ ಯಾವ ಜಾತಿ ಮರಗಳು ಸಿಗುತ್ತೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಸುಮಾರು ಥರ ಇದೆ ಸರ್ ಮರ. ನೋಡಿ, ಇದು ಬಿಲ್ವಾರ ಮರ, ಇದು ಒಳ್ಳೆ ಮರನೇ, ಇದು ಲೋಕಲ್ ಮರ.
ಹ್ಞೂ ಹಾಂ ಹಾಂ ಬೇವು.
ಮತ್ತು ನಾಟಿ ಬೇವು ಲೋಕಲ್ ಮರ, ಇದನ್ನು ಲೋಕಲ್ ಮರ. ಆಮೇಲೆ ಅಕೇಶ ಸಿಗುತ್ತೆ, ನೀಲಗಿರಿ ಸಿಗುತ್ತೆ, ಸುಬಾಹುಲ, ಅದರೆಲ್ಲ ಲೋಕಲ್ ಮರಗಳೆಲ್ಲ ಅವೈಲಬಿಲಿಟಿ ಇದೆ ಸರ್.
ಹಾಂ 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 ಓಕೆ.
ಎಲ್ಲ ನಾಟಿ ಇದೆ ಸರ್, ನಾಟಿ ಮರನೇ ಸಿಗುತ್ತದೆ. ನೋಡಿ, ಬೇರೆ ಕಡೆ ಎಲ್ಲ ನಾಟಿ ಮರ ಸಿಗಲ್ಲ ಅಂತಾರೆ, ನೋಡಿ ನಮ್ಮ ಹತ್ರ ಸಿಗುತ್ತೆ ನಾಟಿ ಮರ. ಬಿಲ್ವಾರ ಇದೆ, ಬೇವಿಂದಿದೆ, ಒಳ್ಳೆ ಗರ್ತ್ ಮರನೇ ಸಿಗುತ್ತೆ ಸರ್ ನಮ್ಮ ಹತ್ರ.
ಸರ್, ಇದು ನಿಮ್ಮ ಸಾಮಿಲ್ ಬಗ್ಗೆ ಜನರಿಗೆ ನೀವು ಏನು ಮೆಸೇಜ್ ಕೊಡ್ತೀರಾ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಹೇಳಿ ಸರ್ ನಮಗೆ.
ಸರ್, ಪ್ರಾಡಕ್ಟ್ ಬಗ್ಗೆ ಮನೆ ಕಟ್ಟೋದು ಒಂದ್ಸಲಿ ನೆಮ್ಮದಿಯಿಂದ ತಗೊಂಡೋಗಿ ನೆಮ್ಮದಿಯಿಂದ ಮನೇಲಿರಿ, ಅದೇ ಹೇಳೋದು ನಾವು.
ಸರ್ ನೋಡಿ ಸರ್, ಇದು ನಮ್ಮದು ವಿಡಿಯೋ ನೋಡಿ ಬಂದವರಿಗೆ ಡಿಸ್ಕೌಂಟ್ ಕೊಡ್ತೀರಾ ನೀವು?
ಹೌದು ಸರ್, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಕಂಪೇರ್ ಮಾಡಿ, ಕಂಪೇರ್ ಮಾಡಿದ್ರೇ ಗೊತ್ತಾಗೋದು ನಿಮಗೆ. ಕ್ವಾಲಿಟಿ, ಪ್ರೈಸು, ಕ್ವಾಂಟಿಟಿ ಎಲ್ಲ ಕೊಡೋದು ನೋಡಿ, ಸರ್ವಿಸು ಮೇನ್ ಸರ್ವಿಸ್ ಕೊಡೋದು ನೋಡಿ, ಆವಾಗ ಚೆನ್ನಾಗಿರುತ್ತೆ ನೋಡಿ.
ಓಕೆ ಸರ್, ಇದು ವಿಡಿಯೋ ನೋಡಿ ಬಂದವ್ರಿಗೆ ಚೆನ್ನಾಗಿ ಡಿಸ್ಕೌಂಟ್ ಕೊಡಿ ಸರ್ ಮತ್ತು ಸರ್ವೀಸು ಕೊಡಿ, ನಿಮ್ಮದೇ ಹೆಸರಾಗತ್ತೆ. ಸಿದ್ಧಲಿಂಗೇಶ್ವರ ಸ್ವಾಮಿಲಿ ಖಂಡಿತ ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಸರ್ವಿಸ್ ಕೊಡ್ತಾರೆ. ಪ್ರೈಸು ಬೇರೆಕ್ಕಿಂತ ಬೇರೆಯವ್ರಿಗಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಡ್ತಾರೆ ಇವರು. ಈ ವಿಡಿಯೋ ನೋಡಿ ಬಂದವರಿಗೆ ಡಿಸ್ಕೌಂಟ್ ಕೊಡಿ ಸರ್. ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಈ video.
Okay sir, okay okay, ಖಂಡಿತ ಕೊಡ್ತೀವಿ ಸರ್, ಖಂಡಿತ ಕೊಡ್ತೀವಿ.
Okay okay thank you sir.
Okay, thank you, thank you, thank you sir.
Nice to meet you sir. Thank you sir.
ನಮಗೂ ತುಂಬ ಖುಷಿ ಆಯಿತು ಸರ್ ನೀವು ಬಂದಿದ್ದಕ್ಕೆ.
Okay, thank you sir, thank you sir.
Shri Siddalingeshwara Sawmill Kunigal.
ನಿಮಗೆ ಯಾವುದೋ ತರ ವುಡ್ ಬೇಕಂದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. teakwood ಹೆಸರಲ್ಲಿ ತುಂಬಾ ಮೋಸ ಆಗ್ತಿದೆ ಅಂತೆ, ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಇವರಲ್ಲಿ Original teakwood ಸಿಗತ್ತೆ. ಇವರ ಅಡ್ರೆಸ್ ಬಂದ್ಬಿಟ್ಟು Kunigal Taluk, Tumkur District, Shri Siddalingeshwara Sawmill. ಇವ್ರ ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ number, details, address, mobile number mention ಮಾಡ್ತೀವಿ. ಖಂಡಿತ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you for watching Shri Siddalingeshwara Sawmill.